Hello guys, welcome to my channel. Friends, Madeshwara ಬೆಟ್ಟಕ್ಕೆ ಹೋಗಿದ್ದಿದ್ದು, ತಲೆ ಮುಡಿ ಕೊಡ್ಸೋದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ. ಇನ್ನೂ ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ ಇವತ್ತಿನ ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ತಿಂಗಳಲ್ಲಿ ಆ್ಯಕ್ಚುಲಿ ಹೇಳಬೇಕು ಅಂದರೆ ಒಂದೋ ಎರಡೋ ಅಷ್ಟೇ ವ್ಲಾಗ್ ಹಾಕಿದ್ದು. ಪಾಪು ಹುಷಾರೇ ತಪ್ತಾನೇ ಇದ್ದ. ಸೊ ತುಂಬ ಕೆಲಸಗಳು ಇದ್ದಿದ್ರಿಂದ ವ್ಲಾಗ್ನ ಸರಿಯಾಗೂ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಇನ್ಮೇಲಿಂದ ಈಗ ಚೆನ್ನಾಗಿ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊತೀನಿ, ಬಟ್ ಆಗೋದೇ ಇಲ್ಲ. ಏನಾದರೂ ಒಂದು ಅಡಚಣೆಗಳು ಬರ್ತಾನೇ ಇರುತ್ತೆ ನಮ್ಮ ಮನೆಯಲ್ಲಿ. ಸೊ ಇವತ್ತು ಅಮ್ಮನೂ ಎಲ್ಲ ನೈಟ್ ಬಂದಿದ್ದಾರೆ. ಅವ್ರಿಗೆ ನಿಂಬೆಹಣ್ಣು ಮನೇಲಿ ಜಾಸ್ತಿ ಇತ್ತು, ನಿಂಬೆಹಣ್ಣು ಚಿತ್ರಾನ್ನ ಮಾಡೋಣ ಅಂದ್ಬಿಟ್ಟು ಅನ್ನಕ್ಕೆಲ್ಲ ಇಟ್ಟಿದ್ದೀನಿ, ನಿಂಬೆಹಣ್ಣದೆಲ್ಲ ತೊಗೊಂಡಿದ್ದೀನಿ. ಇವಾಗ ಈರುಳ್ಳಿ ಇಲ್ದಲೇ ನಿಂಬೆಹಣ್ಣು ಚಿತ್ರಾನ್ನ ಮಾಡ್ತಿದ್ದೀನಿ. ಟೆಂಪಲ್ ಸ್ಟೈಲ್ ತುಂಬ ಚೆನ್ನಾಗಿರುತ್ತೆ ಮಾತ್ರ. ಸೊ ಬನ್ನಿ ಮಾಡೋಣ. ಹಾಗೆ ನನ್ನ ಮಗ ಏನು ಮಾಡ್ತಿದ್ದಾನೆ ನೋಡೋಣ ಬನ್ನಿ. ಇಲ್ಲಿ ನನ್ನ ಮಗ ಹಾಲು ಕುಡಿತಾ ಇದ್ದಾನೆ. ಜೊತೆಗೆ ಮಗನೇ, ನಮ್ಮಮ್ಮ ಅವರು ಮಕ್ಕ ಮುಚ್ಕೊಂಡು ಅವನಿಗೆ ಆಟ ಆಡಿಸ್ತಾ ಇದ್ದಾರೆ. ಮನೆಯೆಲ್ಲ ಅಸ್ತವ್ಯಸ್ತವಾಗಿದೆ because of my son. So ಈಗ ಹೇಗೆ ಹೋಗುತ್ತೆ ಮುಂದೆ ವ್ಲಾಗ್ ನೋಡೋಣ ಬನ್ನಿ.
ನಾವು ಈ ಮನೆಗೆ ಬಂದು ಈಗ ಪ್ರೆಸೆಂಟ್ ಇರೋ ಮನೆ ಬಂದು 11 ತಿಂಗಳು ಆಯಿತು. ನಾವು ಇಲ್ಲೇ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ನಮಗೆ ಇದು ಚಿಕ್ಕ ಮನೆಯೇ ಸಾಕು ಓಡ್ಸೋಕ್ಕೆ, ಗುಡಿಸ್ಕೊಳ್ಳೋದಕ್ಕೆ, ಪಾಪು ಚಿಕ್ಕವನು ಕೈ ಬಿಡೋದಿಲ್ಲ ಅಂತ ಅನ್ನೋ ಕಾರಣಕ್ಕೋಸ್ಕರನೇ ಚಿಕ್ಕ ಮನೆ ಮಾಡಿದ್ದು. ಬಟ್ ಏನಾಯಿತು ಅಂತ ಅಂದರೆ ಇವಾಗ ಪಾಪು ದೊಡ್ಡವನಾಗ್ತಾ, ಬಟ್ ಅವನಿಗೆ ಆಟಾಡೋಕ್ಕೆ ಸ್ಪೇಸ್ ತುಂಬಾ ಚಿಕ್ಕದಾಗೋಯಿತು ಅಂತಲೇ ನಮಗೆ ಫೀಲ್ ಆಗ್ತಾಯಿತ್ತು. ನಾನು ಕೆಲವೊಂದು ವ್ಲಾಗ್ನಲ್ಲೂ ಕೂಡ ಹೇಳಿದ್ದೀನಿ, ತುಂಬ ಚಿಕ್ಕದಾಯಿತು ನನ್ನ ಮಗನಿಗೆ ಇದು ಮನೆ ಆಟಾಡೋದಕ್ಕೆ, ಪಾಪ ಇಲ್ಲಿಂದ ಇಲ್ಲಿಗೆ ಓಡಾಡಿಕೊಂಡು ಆಟಾಡ್ತಾ ಇರ್ತಾನೆ ಅಷ್ಟೇ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನಾವು ಏನು ಮಾಡೋಣ ಅಂತ ಅಂದ್ಬಿಟ್ಟು ಮನೆ ಶಿಫ್ಟ್ ಮಾಡೋಣ ಅಂದ್ಬಿಟ್ಟು ಮಾಡಿದ್ವಿ. ನಾವು 2 BHK ಎಲ್ಲ ನೋಡ್ತಿದ್ವಿ. ಬಟ್ ಇಲ್ಲಿ ನಮಗೆ ಅಪೋಸಿಟ್ ಅಪೋಸಿಟ್ ಮನೆಯ ಥರದ್ದೇ ಒಂದು ಸಿಕ್ಕಿದೆ. ನಾನು ಆಗಿರ್ಬೋದು, ನನ್ನ ಸಿಸ್ಟರ್ ಅವಳು ಇಲ್ಲೇ ಬೆಂಗಳೂರಲ್ಲೇ ವರ್ಕ್ ಮಾಡಿರೋದ್ರಿಂದ ಅವಳಿಗೂ ಒಂದು ಮನೆ ಬೇಕಿತ್ತು ಅಂತ ಅಂದ್ಬಿಟ್ಟು ಹುಡುಕ್ತಾಯಿದ್ವಿ. ಹಾಗೆ ನಮ್ಮದು ಪ್ಲ್ಯಾನ್ ಇರಲಿಲ್ಲ ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ. ಸಡನ್ನಾಗಿ ನಾವು ಮನೆ ಚೆನ್ನಾಗಿರೋದು ಸಿಕ್ತು ಅಂತ ಅಂದು ನಾವು ಓಕೆ ಶಿಫ್ಟ್ ಮಾಡೋಣ, ಪಾಪುಗೆಲ್ಲ ಆಟ ಆಡೋದಕ್ಕೆಲ್ಲ ಚೆನ್ನಾಗಿದೆ ಸ್ಪೇಸು ಆಗಿರ್ಬೋದು, ಸ್ವಲ್ಪ ಹಾಲೆಲ್ಲ ದೊಡ್ಡದಿದೆ ಅಂತ ಅಂದ್ಬಿಟ್ಟು ನಾವು ಮನೆ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಎಲ್ಲ ಸಡನ್ನಾಗಿ ಎಲ್ಲ ಪ್ಲ್ಯಾನ್ ಆಯಿತು. ಒಂದೇ ವೀಕಲ್ಲೂ ಕೂಡ ನಾವು ಮನೆ ಚೇಂಜ್ ಮಾಡಿದ್ವಿ. ಈ ವ್ಲಾಗ್ ಏನಿದೆ ಅಂತ ಅಂದರೆ ಇದು ನವೆಂಬರಲ್ಲಿ ಆ್ಯಕ್ಚುಲಿ ಇದನ್ನು ವ್ಲಾಗ್ನ ನಾನು ಮಾಡ್ಕೊಂಡಿದ್ದು. ಅಮ್ಮ ಅವರೆಲ್ಲ ಬಂದಿದ್ದಿದ್ರು, ಹಾಗೆ ಕೂಡ ಮೆಟ್ರೋಗೂ ಹೋಗಿ ಬಂದ್ವಿ ಸ್ವಲ್ಪ.
ಸ್ವಲ್ಪ ಸಣ್ಣ ಪುಟ್ಟ ಡೇ ವ್ಲಾಗ್ನ ನಾನು ಇದರಲ್ಲಿ ನಾನು ಇದು ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನನ್ನ ವ್ಲಾಗ್ ಏನಿದೆ, ಮನೆಯದು ಹಾಲು ಉಗ್ಸೋದು, ಹಾಗೆ ಒಂದು ಸ್ವಲ್ಪ ವೀಡಿಯೋ ಅಷ್ಟೇ ಮಾಡೋಕ್ಕಾಗಿದೆ. ಏಕೆಂದರೆ ಬೆಳಗ್ಗೆನೇ ಮಾಡಬೇಕಾಗಿತ್ತು ಅದು ಹಾಲು ಉಗ್ಸೋದು ಕಾರ್ಯಕ್ರಮನ. ಏಕೆಂದರೆ ಆವಾಗ ಮುಹೂರ್ತ ಕೊಟ್ಟಿದ್ದರು, ಇದು ಏನಂತಾರೆ ಪೂಜಾರಿ ಅವರು ಕೇಳ್ಕೊಂಬಂದಿದ್ದವರು ಹೇಳಿದರು, ನಮ್ಮಮ್ಮನೇ ಕೇಳಿದರು. ಸೊ ಹಾಗಾಗಿ ನಾವು ಆವಾಗಲೇ ಮಾಡಬೇಕಾಯ್ತು, ಜಾಸ್ತಿ ವ್ಲಾಗು ಮಾಡೋಕ್ಕಾಗಿಲ್ಲ. ಹಾಗೆ ಅವತ್ತು ತುಂಬಾ ಮಳೆ ಬರ್ತಾ ಇದ್ದಿದ್ದರಿಂದ ಈ ಥರ ತುರಿ ಮನೆ ಶಿಫ್ಟ್ ಹೆಂಗಾಗುತ್ತೆ, ಮತ್ತು ಪಾಪು ಅವನು ನಮ್ಮ ಜೊತೆನೇ 4 ಗಂಟೆಗೆ ಎದ್ಬಿಟ್ಟ ಬೆಳಗ್ಗೆನೆ. ಅವನನ್ನು ನೋಡೋದು, ಇದು ಮಾಡೋದು, ಹಿಡಿಯೋದು ಸಿಕ್ಕಾಪಟ್ಟೆ ಕಷ್ಟ. ಸೊ ಹಾಗಾಗಿ ಹಿಂಗೆ ಸ್ವಲ್ಪ ಮ್ಯಾನೇಜ್ ಮಾಡಿಕೊಂಡು ಒಂದು ಲಿಟಲ್ ಬಿಟ್ ಗ್ಲಿಮ್ಸ್ ಅಷ್ಟೇ ನಾನು ತಕ್ಕೊಳ್ಳೋಕ್ಕಾಗಿದ್ದು ಅಷ್ಟೇ ಅವತ್ತಿನ ದಿವಸ. ಈ ಮನೆ ಟೂರ್ನ ನಾನು ಮಾಡಬೇಕು ಅಂತ ಎಷ್ಟು ಸತಿ ಅಂದ್ಕೊಂಡಿದ್ದೀನಿ, ಬಟ್ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ನನ್ನ ಮಗನ ನೋಡ್ಕೊಳ್ಳೋದ್ರಲ್ಲೇ ಸ್ವಲ್ಪ ಸಾಕಾಗೋಗೋದು. ಹಾಗಾಗಿ ನೆಕ್ಸ್ಟ್ ಇವಾಗ ಏನಂತ ಮನೆ ಖಾಲಿ ಎಲ್ಲ ಮಾಡಿ ಶಿಫ್ಟ್ ಆದಮೇಲೆ ಅದನ್ನು ಖಾಲಿ ಮನೆ ಏನಿತ್ತು, ನಾವಿದ್ದಿದ್ದ ಮನೆ ಯಾವ ಥರ ಇತ್ತು, ಚಿಕ್ಕದಾಗಿದ್ದರೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಅದನ್ನು ವೀಡಿಯೋ ಕೂಡ ಮಾಡಿದ್ದೀನಿ, ಲಾಸ್ಟಲ್ಲಿ ಹಾಕ್ತೀನಿ, ಪೂರ್ತಿ ವೀಡಿಯೋ ನೋಡಿ ಆಯಿತಾ.
ಎಲ್ಲಿ ಹೋಗ್ತಿದ್ಯಾ? ಸಂದಿಗೆ ಹೋಗ್ತಾ ಇದೀಯಾ? ನೋ.
ಹಾಗೆ ಇದು ನನ್ನ ಮಗ ಒಂದೇನಿದೆ ಬೈಸಿಕಲ್ ಹಿಂಗೆ ತೊಳ್ಕೊಂಡು ಓಡಾಡೋದು, ಅದರಲ್ಲಿ ಓಡಾಡ್ತಾ ಇದ್ದ. ಅಲ್ಲಿ ಮುಂದೆಗಡೆ ಫೋರ್ಟಿಕೋ ಇದೆ, ಸ್ವಲ್ಪ ಪಾರ್ಕಿಂಗ್ ಲಾಟಲ್ಲಿ ಜಾಗ, ಅಲ್ಲಿ ಆಟ ಆಡಿಸ್ತಾ ಇದ್ದೆ. ಸೊ ಇದೊಂದು ಗ್ಲಿಮ್ಸ್ ಇರಲಿ ಅವನ ಆಟ ಆಡ್ತಿದ್ದಿದ್ದು ನೆನಪಿಗೆ ನನ್ನ ವ್ಲಾಗ್ ವೀಡಿಯೋನಲ್ಲಿ, ಈ ವ್ಲಾಗಲ್ಲಿ ಇರಲಿ, ಈ ಮನೆದು ಆ್ಯಡ್ ಆನ್ ಆಗಲಿ, ಹೇಗಿದ್ರು ಲಾಸ್ಟ್ ವೀಡಿಯೋ ಅಲ್ವಾ ಇದು ಅಂತ ಅಂದ್ಬಿಟ್ಟು ಆ ಮನೆಯದು, ಅದಕ್ಕೆ ಇದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಇದು ವೀಡಿಯೋನೇ ಒಂದು ಲಾಸ್ಟ್ ಅಂತ ಹೇಳ್ಬೋದು. ಆ ಮನೇಲಿ ನಾನು ತೆಗ್ದಿದ್ದು ಆ್ಯಕ್ಚುಲಿ ಹೇಳಬೇಕು ಅಂದರೆ ನೋಡಿ ಅದು ಬರ್ತಾಯಿಲ್ಲ ಅಂದ್ಬಿಟ್ಟು ಎಷ್ಟು ಇದಾಗಿ ಎಲ್ಲ ಮಾಡ್ತಿದ್ದಾನೆ ಅಂದರೆ ಕೋಪ ಅಂತೂ ಸಿಕ್ಕಾಪಟ್ಟೆ ಬೇಗ ಬರುತ್ತಪ್ಪ ನನ್ನ ಮಗನಿಗೆ ಅಂತಲೇ ಹೇಳ್ಬೋದು. ಎಲ್ಲ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇದು ಬಂದು ನಾವು ಮನೆ ಖಾಲಿ ಮಾಡೋ ದಿವಸ ನಾನು ವ್ಲಾಗ್, ಇದು ಕೊನೆ ವ್ಲಾಗ್ ಮಾಡಿದ್ದು ಆ ಮನೆಯಲ್ಲಿ. ಎಲ್ಲ ಫುಲ್ಲು ಎಲ್ಲ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಅವ್ರಿಗೆ ಹೇಳಿದ್ವಿ. ಸೊ ಹಾಗಾಗಿ ಪೂರ್ತಿ ಎಲ್ಲ ಅವ್ರು ಪ್ಯಾಕ್ ಮಾಡ್ಕೊಂಡು ಹೋಗಿದ್ರು. ನಮ್ಮಮ್ಮ ಲಾಸ್ಟಲ್ಲಿ ಜಾಸ್ತಿ ಸ್ವಲ್ಪ ಕಸ ಇದ್ದರೆ ಚೆನ್ನಾಗಿ ಕಾಣಲ್ಲ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಮೇಲ್ಮೇಲೆ ಮಾತ್ರ ಹಿಂಗೆ ಗುಡಿಸ್ಬಿಟ್ಟು ಎತ್ತಾಕೋಣ ಅಂದ್ಬಿಟ್ಟು ಇದು ಮಾಡ್ತಿದ್ದಾರೆ. ಯಾಕೆಂದರೆ ಪೂರ್ತಿ ಮನೇನೂ ಗುಡಿಸ್ಬಾರ್ದು, ಗುಡಿಸ್ಕೊಂಡು ಹೋಗಬಾರ್ದು, ಮನೇನ ಖಾಲಿ ಮಾಡಬಾರ್ದು ಅಂತ ಹೇಳ್ತಾರಲ್ಲ, ಅದಕ್ಕೇ ಸುಮ್ಮನೆ ಮೇಲ್ಮೇಲೆ ಮಾತ್ರ ಇದು ಮಾಡ್ಕೊಂಡಿದ್ದೀವಿ. ಅವರು ನಮಗೆ ಮನೆ ಹೇಗೆ ಕೊಟ್ಟರು ಹಂಗೆ ಆ ಥರನೇ ಕೊಡೋಣ ಅಂತ ಅಂದ್ಬಿಟ್ಟು ಅಷ್ಟೇ. ಸೊ ಇದು ಹಾಲ್ ಆಗಿತ್ತು ಸ್ಟಾರ್ಟಿಂಗು. ಇದು ರೂಮು ಸ್ವಲ್ಪ ದೊಡ್ಡದಾಗಿದೆ, ಸ್ಪೇಷಿಯಸ್ ಆಗಿದೆ, ವಿತ್ ಕಬೋರ್ಡ್ಸು ಎಲ್ಲ ಇತ್ತು. ಚೆನ್ನಾಗಿ ನನ್ನ ಮಗನ ತೊಟ್ಲಾಗಿರ್ಬೋದು, ಇದು ಎಲ್ಲ ಆಗಿತ್ತು. ನನ್ನ ಮಗ ಸ್ವಲ್ಪ ಅವನಿಗೆ ಸ್ವಲ್ಪ ದೊಡ್ಡವನಾದಾಗ ಇದೆಲ್ಲ ಓಡಾಡ್ತಾ ಇದ್ದ. ಬಟ್ ಈಗ ಹೊಸ ಮನೆಗೆ ಬಂದಮೇಲೆ ಜಾಗ ಎಲ್ಲ ಹೊಸ್ದಲ್ವ, ಎಲ್ಲಿ ಏನಿದೆ ಅಂತ ಗೊತ್ತಿಲ್ಲ ಇನ್ನು ಅವನಿಗೆ, ಬರೀ ಹಾಲಲ್ಲೇ ಇರ್ತಾನೆ ಅಷ್ಟೆ. ಸೊ ಇದು ಲಾಸ್ಟ್ ಫೋಟೋ ಅಂತ ಹೇಳ್ಬೋದು. ಹೋಪ್ ಈಗ ಹೋಗಿರೋ ಮನೆಗೆ ಎಲ್ಲ ಚೆನ್ನಾಗಾಗಿ ಏಳಿಗೆ ಆಗಿ ಎಲ್ಲ ಚೆನ್ನಾಗಿ ಅಭಿವೃದ್ಧಿ ಆಗಲಿ ಅಂತ ಆಶಿಸ್ತೀನಿ. ಹಾಗೆ ನೀವು ನಮಗೆ ಆಶಯ ಮಾಡಿ ಅಂತ ಕೇಳ್ಕೊಳ್ತಾ, thank you for watching, friends.